ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದಿಷ್ಟು ಮೆರವಣಿಗೆ ತಹಶೀಲ್ದಾರ್ ಕೊಟ್ಟಿರಿ.
ಮತ್ತು 27ನೇ ತಾರೀಕು ಈದ್ ಮಿಲಾದ್ ಕಾರ್ಯಕ್ರಮ ಮಾಡೋದಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ. ಹಾಗಾಗಿ ಎರಡು ಕಾರ್ಯಕ್ರಮಗಳದ್ದು ಶಾಂತಿ ಸಭೆ ಮಾಡೋದಕ್ಕೆ ಹಾಗೂ ನಿಮ್ಮೆಲ್ಲರ ಪರವಾಗಿ
ಮೆರವಣಿಗೆಯನ್ನು ನಂತರದಲ್ಲಿ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಇತ್ತೀಚೆಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮದ್ದೂರಲ್ಲಿ ಒಂದು ಸಣ್ಣ ಘಟನೆ, ಸಣ್ಣದು ಅಂತೆಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು, ಎಲ್ಲರಿಗೂ ತೊಂದರೆಗಳಾಯಿತು. ಬಹಳಷ್ಟು ಪೊಲೀಸರು ಪರಿಶ್ರಮ ಪಡಬೇಕಾಯಿತು, ಸಾರ್ವಜನಿಕರಿಗೆ ತೊಂದರೆ ಆಯಿತು, ಎಲ್ಲರಿಗೂ. ಈ ನಿಟ್ಟಿನಲ್ಲಿ ನಾವು ನಮಗೆ ನಮ್ಮ ಮೇಲಾಧಿಕಾರಿಗಳು ಇಲ್ಲಿ ಈಗ ಏನು 16ನೇ ತಾರೀಕು ಹಿಂದೂ ಮಹಾಗಣಪತಿ ಇದೆ, ಅದಾದ ನಂತರ ಈದ್ ಮಿಲಾದ್ ಇದೆ. ಮತ್ತೊಮ್ಮೆ ತಾವು ಸಭೆಯನ್ನು ನಡೆಸಿ ಅವರಿಗೆ ಭಕ್ತಾದಿಗಳು, ಅಲ್ಲಿ ಭಾಗವಹಿಸ್ತಕ್ಕಂಥ ಜನರು ಯಾರಿದ್ದಾರೆ ಅನ್ನೋದು ನಿಮ್ಮ ಆರ್ಗನೈಸರ್ಸ್ಗಳಿಗೆ ಗೊತ್ತಿರಬೇಕು, ವಾಲಂಟಿಯರ್ಸ್ಗೆ ಗೊತ್ತಿರಬೇಕು. ಸೊ ಅದಕ್ಕೋಸ್ಕರ ನೀವು ಸಾಕಷ್ಟು ವಾಲಂಟಿಯರ್ಗಳನ್ನು ಇಡಬೇಕಾಗುತ್ತೆ. ಈಗ ಒಂದು 100 ಜನ, 150 ಜನ ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲರೂ ಹೆಸರು ಸಮೇತ ಗೊತ್ತಿರುತ್ತೆ. ಜನಸಂಖ್ಯೆ 1,000 ಜನ, 2,000 ಜನ ಆದರೆ ಮುಖ ಪರಿಚಯ ಇರುತ್ತೆ, ಇಲ್ಲಿಯವನೇ ಅಂತ ಗೊತ್ತಿರುತ್ತೆ. ಆದರೆ ಯಾವ ಏರಿಯಾದವನು ಅಂತ ಗೊತ್ತಿರಲ್ಲ. ಇವನೆಲ್ಲೋ ಇಲ್ಲೇ ನಂಜನಗೂಡಲ್ಲಿ ಓಡಾಡ್ಕೊಂಡಿದ್ದ ಅಥವಾ ಇಲ್ಲೆಲ್ಲೋ ಓಡಾಡ್ಕೊಂಡಿದ್ದ ಅಂತಕ್ಕಂಥದ್ದು ಗೊತ್ತಿರುತ್ತೆ. ಅದಕ್ಕಿಂತ ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ, ಅವ್ರು ಎಲ್ಲಿಂದ ಬಂದರು, ಹೇಗೆ ಬಂದರು ಗೊತ್ತಿರೋದೇ ಇಲ್ಲ. ಅಂಥ ಜನಸಂಖ್ಯೆ ಹೊರಗಡೆಯಿಂದ ಬರ್ತಕ್ಕಂಥವ್ರು ಇಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದಾಗ ಅಲ್ಲಿ ಮಿಸ್ಚೀಫು, ಕುಚೋದ್ಯಗಳನ್ನು ಮಾಡ್ತಕ್ಕಂಥದ್ದು ನಾವು ಎಲ್ಲ ಮೆರವಣಿಗೆಗಳಲ್ಲಿ, ಹಿಂದಿನ ಎಲ್ಲ ಮೆರವಣಿಗೆಗಳಲ್ಲಿ ನಾವು ಎಲ್ಲಿ ರಾಜ್ಯದ ಉದ್ದಗಲದಲ್ಲಿ ನಾವು ಏನು ಮೆರವಣಿಗೆಗಳಲ್ಲಿ ಗಲಭೆಗಳಾಗಿದೆ, ಘರ್ಷಣೆಗಳಾಗಿದೆ, ಅಲ್ಲಿ ನೋಡಿರ್ತಕ್ಕಂಥದ್ದು. ಹೊರಗಿನಿಂದ ಬಂದಂಥವರು ಇಲ್ಲಿ ಮಿಸ್ಚೀಫ್ ಮಾಡಿ ಅವರು ಕುಚೋದ್ಯಗಳನ್ನು ಮಾಡಿ ಹೋಗ್ತಾರೆ. ನಂತರ ಪರಿಸ್ಥಿತಿ ದುರ್ಲಾಭವನ್ನು ಬೇರೆ ಬೇರೆಯವರು ಪಡಿತಕ್ಕಂಥದ್ದು ಆಗುತ್ತೆ. ಅದರ ತೊಂದರೆಗಳು ಕೂಡ ಬೇರೆ ಬೇರೆ, ಬೇರೆ ಬೇರೆ ಅಂತಂದರೆ ಇಲ್ಲಿ ಲೋಕಲ್ ಎಂಡ್ಸ್ಗೆ ತೊಂದರೆಗಳಾಗ್ತವೆ. ದಯಮಾಡಿ ಇದಕ್ಕೆ ತಾವು ಆಸ್ಪದಗಳನ್ನು ಕೊಡಬಾರ್ದು. ಮೆರವಣಿಗೆಯಲ್ಲಿ ಹೋಗ್ತಕ್ಕಂಥವ್ರು ಅಷ್ಟು ಜನರು ನಿಮಗೆ ಗೊತ್ತಿರ್ತಕ್ಕಂಥದ್ದು ನಿಮಗಿರಬೇಕು, ಇಲ್ಲ ಅಂದರೆ ನಿಮ್ಮ ಕಂಟ್ರೋಲಲ್ಲಿ ಇರಬೇಕು. ಅವರು ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಂಟ್ರೋಲಲ್ಲಿ ಇರಬೇಕು. ಎರಡನೇದು, ಪ್ರಾರ್ಥನಾ ಸ್ಥಳಗಳು ಏನಿದೆ, ಹಿಂದೂ ಪ್ರಾರ್ಥನಾ ಸ್ಥಳಗಳಿರ್ಬೋದು, ಮುಸ್ಲಿಂ ಪ್ರಾರ್ಥನಾ ಸ್ಥಳಗಳಿರ್ಬೋದು, ಅಲ್ಲಿ ಬಂದಾಗ ಪ್ರಾರ್ಥನಾ ಸ್ಥಳಗಳಲ್ಲಿ ಅಲ್ಲಿ ಲೋಕಲ್ ಯಾರಿರ್ತಾರೆ ಅವ್ರು ಬಿಟ್ಟು ಹೊರಗಡೆಯವ್ರು ಯಾರೂ ಇರಬಾರ್ದು. ಇದನ್ನು ದಯಮಾಡಿ ಮನದಟ್ಟು ಮಾಡಬೇಕು. ಈಗ ಮದ್ದೂರಲ್ಲಿ ಆಗಿರ್ತಕ್ಕಂಥದ್ದು ಅದೇ ಘಟನೆ. ಅಲ್ಲಿ ಸ್ಥಳೀಯರು ಬೇರೆಯವ್ರನ್ನ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯಮಾಡಿ ಆ ಸಂದರ್ಭದಲ್ಲಿ ಅನ್ಯ ಮೆರವಣಿಗೆ ತಮ್ಮ ಪ್ರಾರ್ಥನಾ ಸ್ಥಳದ ಮುಂದೆ ಹೋಗುವಾಗ ಬೇರೆ ಕೋಮದ ಮುಖಂಡರು ಅಲ್ಲಿ ಮುಖಂಡರು ಮಾತ್ರ ಇರಬೇಕು, ಬೇರೆ ಯಾರೂ ಇರಬಾರ್ದು. ಅವ್ರು ಯಾರೋ ಗೊತ್ತಿಲ್ಲ ಸರ್, ಇವ್ರು ಯಾರೋ ಗೊತ್ತಿಲ್ಲ, ಅವ್ರು ಯಾಕೋ ಬಂದಿದ್ದಾರೆ ಗೊತ್ತಿಲ್ಲ, ಅದಾಗಬಾರ್ದು. ದಯಮಾಡಿ ನಿಮ್ಮ ಪ್ರಾರ್ಥನಾ ಸ್ಥಳವನ್ನು ಲೋಕಲ್ಲಿ 3 ಜನನೋ 5 ಜನನೋ ನೀವು ಗೊತ್ತಿರೋರು ಉಳ್ಕೊಂಡು ಉಳಿದವರು ಎಲ್ಲರನ್ನ ಆ ಸ್ಥಳದಿಂದ ವೆಕೇಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರನ್ನು ಅಲ್ಲಿ ಇರಲಿಕ್ಕೆ ಬಿಡಬಾರ್ದು. ಎರಡು ಕೋಮುನವ್ರಿಗೆ ಅದು ಅನ್ವಯ ಆಗುತ್ತೆ, ಯಾವ ಸಂದರ್ಭ ಮೆರವಣಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ. ಮತ್ತು ಎಲ್ಲಿ ಸಣ್ಣ ಪುಟ್ಟ ಘಟನೆಗಳಾಗುತ್ತೆ ಅಥವಾ ಸಂಶಯ ಬರುತ್ತೆ, ಡೌಟ್ ಇದೆ, ಇವು ವ್ಯಕ್ತಿಗಳು ನಮ್ಮ ಊರಿನವರಲ್ಲ, ನಮಗೆ ಗೊತ್ತಿಲ್ಲ ಅಂತಂದರೆ ದಯಮಾಡಿ ಅವ್ರನ್ನ ಆ ಸಂದರ್ಭದಲ್ಲೇ ಅವರನ್ನ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥ ಕೆಲಸ ನಿಮ್ಮ ಕಡೆಯಿಂದ ನಮಗಾಗಬೇಕು. ನೀವು ಐಡೆಂಟಿಫೈ ಮಾಡಿದ್ರೆ, ಗುರುತಚ್ಚಿದ್ರೆ ಸಾಕು, ನಾವು ಪೊಲೀಸರು ನಮ್ಮ ಕ್ರಮವನ್ನು ತೆಗೆದುಕೊಳ್ತೀವಿ. ಇದಾದಮೇಲೆ ಈಗ ನಮ್ಮ ಕಡೆಯಿಂದ ಎಲ್ಲ ರೀತಿಯಾದಂಥ ರಕ್ಷಣೆಯನ್ನು, ಮೆರವಣಿಗೆಗೆ ಬೇಕಾದಂಥ ರಕ್ಷಣೆಯನ್ನು ಎಲ್ಲನೂ ನಾವು ಕೊಡ್ತೀವಿ. ಅಲ್ಲಿ ಪ್ರತಿಯೊಂದು ಎಸ್ಪೆಷಲಿ ಈಗ ಮುಸ್ಲಿಂ ಬಾಂಧವರು ತಗೊಂಡ್ರೆ, ರಾಯಚೂರಲ್ಲಿ ಗುಲ್ಬರ್ಗದಲ್ಲೋ ಎಲ್ಲೋ ಪ್ಯಾಲೆಸ್ಟೀನಿಯನ್ ಪರವಾಗಿ ಒಂದು ಪ್ರಚಾರ ಆಗಿದೆ. ಬಾವುಟ, ಪ್ಯಾಲೆಸ್ಟೀನಿಯನ್ ಬಾವುಟ ಇಲ್ಲಿ ಯಾಕೆ ಬೇಕಾಗಿದೆ? ದಯಮಾಡಿ ಆ ಥರ ನಿಮ್ಮ ಮೆರವಣಿಗೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬಾವುಟ ಬಿಟ್ಟು ಬೇರೆ ಯಾವುದೇ ಬಾವುಟ ಬೇಡ, ಇಲ್ಲ ನಿಮ್ಮ ಧರ್ಮದ ಬಾವುಟ ಬಿಟ್ಟರೆ ಬೇರೆ ಯಾವುದು ಬರಲಿ. ಪಾಕಿಸ್ತಾನ ಬಾವುಟ ಹಿಡಿಯೋದು, ಪ್ಯಾಲೆಸ್ಟೀನ್ ಬಾವುಟ ಹಿಡಿಯೋದು ಅದು ತಕ್ಕದ್ದಲ್ಲ. ಅದನ್ನು ನಿಮ್ಮ ಮೆರವಣಿಗೆಯಲ್ಲಿರೋರಿಗೆ ಹೇಳಬೇಕು, ಯಾರು ಇರ್ತಾರೆ ಅವ್ರಿಗೆ ಐಡೆಂಟಿಫೈ ಮಾಡಬೇಕು, ಫಸ್ಟೇ ಅದನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಹಿಂದೂ ಸಂಘಟನೆಗಳಿಗೆ ಹೇಳ್ತಕ್ಕಂಥದ್ದು, ಅನ್ಯಥಾ ಘೋಷಣೆಗಳು ಕೂಗ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಮಸೀದಿಗಳು ಬಂದಾಗ ಬೇಕು ಬೇಕು ಅಂತೇಳಿ ಅವ್ರೇನು ಅಲ್ಲಿರ್ತಕ್ಕಂಥವ್ರು ಇಂಡಿಯನ್ಸೇ ಆದರೂ ಕೂಡ ಪಾಕಿಸ್ತಾನ ವಿರುದ್ಧವಾಗಿ ಕೂಗ್ತಕ್ಕಂಥದ್ದು ಅದು ಏನು ಅವಶ್ಯಕತೆ ಇಲ್ಲ. ಅವ್ರೇನು ಪಾಕಿಸ್ತಾನ ಅಂತ ಹೇಳಿರಲ್ಲ, ಆದರೆ ಅಲ್ಲಿ ಬಂದಾಗ ಕೂಗ್ಲಿಕ್ಕೆ ಶುರು ಮಾಡ್ತಾರೆ ಎಲ್ಲರೂ. ದಯಮಾಡಿ ಅಂಥ ಸಂದರ್ಭದಲ್ಲಿ ನೀವು ವಾಲಂಟಿಯರ್ಸ್ ಯಾರಿರ್ತೀರಿ ನೀವೇ ಅದನ್ನು ಕಂಟ್ರೋಲ್ ಮಾಡಿ, ಅವಶ್ಯಕತೆ ಇಲ್ಲ ಅಂತೇಳಿ ಅವ್ರಿಗೆ ಮನದಟ್ಟು ಮಾಡ್ತಕ್ಕಂಥದ್ದು ಇನ್ನೊಂದು ಅಂಶ.
ನಂತರದಲ್ಲಿ ಈ ಫ್ಲೆಕ್ಸು ಬ್ಯಾನರ್ಸು ಹಾಕ್ತೀರಿ, ಫ್ಲೆಕ್ಸು ಬ್ಯಾನರ್ಸು ಬಾವುಟಗಳು ಬಂಟಿಂಗ್ಸು ಎಲ್ಲ ಹಾಕ್ತೀರಿ. ದಯಮಾಡಿ ನೀವು ಎಲ್ಲಿ ಹಾಕ್ತೀರಿ ಅದನ್ನು ಸ್ವಲ್ಪ ನಮ್ಮ ಪೊಲೀಸವ್ರನ್ನೂ ನಾವು ಬೀಟಲ್ಲಿ ಹಾಕಿರ್ತೀವಿ, ಅದನ್ನು ಪೆಟ್ರೋಲಿಂಗಲ್ಲಿ ಹಾಕಿರ್ತೀವಿ, ನಾವು ಗಮನಿಸ್ಲಿಕ್ಕೆ ಹೇಳಿರ್ತೀವಿ. ನೀವು ಸ್ವಲ್ಪ ವಾಚಲ್ಲಿಡಿ. ಮತ್ತು ಮಸೀದಿ ಮೇಲೆ ಹೋಗಿ ಕೇಸರಿ ಬಾವುಟ ಹಾರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವ್ರು ಬಂದು ಹಸಿರು ಬಾವುಟ ಹಾರಿಸಿದ್ರು ನಾವು ಗಂಧ ವೇದಿಕೆ ಅಂತ ಹೇಳಿ ದೇವಸ್ಥಾನದಲ್ಲಿ ಅಥವಾ ಗಣಪತಿ ಇಟ್ಟ ಕಡೆಗೆ ಹಾರಿಸೋದು ಅವಶ್ಯಕತೆ ಇಲ್ಲ. ನಿಮ್ಮ ಜಾಗದಲ್ಲಿ ಏನಿದೆ ನೀವು ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಬಂಟಿಂಗ್ಸು ಬ್ಯಾನರ್ಸಲ್ಲಿ ಮತ್ತು ಈ ವರ್ಡಿಂಗ್ಸ್ ಒಂದು ಕಡೆ ಫ್ಲೆಕ್ಸ್ ಹಾಕುವಾಗ ನೀವು ಫ್ಲೆಕ್ಸ್ ಹಾಕುವಾಗ ಕಂಪಲ್ಸರಿ ಮುನ್ಸಿಪಾಲ್ಟಿಯಿಂದ ಪರ್ಮಿಷನ್ ತೊಗೋಬೇಕು. ಏನು ಫ್ಲೆಕ್ಸ್ ಹಾಕ್ತಾ ಇದ್ದೀವಿ ಅಂತ ಹೇಳಿ ಆ ವರ್ಡಿಂಗ್ಸ್ ಏನಿದೆ ಅಂತ ಸ್ವಲ್ಪ ಗಮನಿಸಬೇಕು. ಕನ್ನಡದಲ್ಲಾಗಲಿ ಅಥವಾ ಉರ್ದುನಲ್ಲಾಗಲಿ ನೀವು ಏನು ಅಲ್ಲಿ ಏನು ಬರೀತೀರಿ ಅಂತಂದರೆ ಕೇವಲ welcome ಮಾಡೋದು ಅಥವಾ ಅವ್ರಿಗೆ ಶುಭಾಶಯಗಳನ್ನು ಕೋರೋದಾಗಿದ್ದರೆ ಏನು ಸಮಸ್ಯೆ ಇಲ್ಲ. ಬೇರೆ ಆ ವರ್ಡಿಂಗ್ಸು ಅನ್ಯ ಕೋಮಿಗೆ ಅದು ಮುಜುಗರ ಆಗ್ತಾ ಇದೆ ಅಂದರೆ ದಯಮಾಡಿ ತೆರವು ಮಾಡಿ. ನೀವೇ ಹೇಳಿ ಇದು ತಪ್ಪಾಗಿದೆ ಅಂತೇಳಿ ನಮಗಾದರೂ ಮಾಹಿತಿ ಕೊಡಿ, ಇಲ್ಲ ನಿಮಗೆ ಗೊತ್ತಾದರೆ ಅದನ್ನು ತೆರವು ಮಾಡ್ಕೊಳ್ಳಿ. ನಮಗೆ ನಮ್ಮ ಇದನ್ನು ನಾವೇ ತೆರವು ಮಾಡ್ತೀವಿ ಸರ್, ಏನು ಅಭ್ಯಂತರ ಇಲ್ಲ, ತಪ್ಪಾಗೋಗಿದೆ ಅದು ಅಂತೇಳಿ. ಸೊ ಫ್ಲೆಕ್ಸು ಬ್ಯಾನರ್ಸಲ್ಲಿ ಅಥವಾ ಬಾವುಟಗಳಲ್ಲಿ ಏನು ಚಿತ್ರಗಳಿರುತ್ತೆ, ಏನು ವರ್ಡಿಂಗ್ಸ್ ಇದೆ, ಅದನ್ನು ಪ್ರತಿಯೊಂದನ್ನು ನೋಡಿ ನೀವು ಬೇರೆ ಕೋಮಿಗೆ ಅದು ಮುಜುಗರ ಆಗ್ತಾ ಇದೆ ಅಥವಾ ತೊಂದರೆ ಆಗ್ತಾ ಇದೆ ಅಥವಾ ಅವರಿಗೆ ಅದರಿಂದ ನೋವಾಗ್ತಾ ಇದೆ ಅಂತಂದರೆ ದಯಮಾಡಿ ಅದನ್ನು ಅಂಥ ಇದನ್ನು ತೆರವು ಮಾಡತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಇದಿಷ್ಟು ವಿಚಾರಗಳು ನಮ್ಮ ಕಡೆಯಿಂದ. ಮತ್ತು ಇನ್ನೊಂದು, DJ ಯಾವುದೇ ಕಾರಣಕ್ಕಿಲ್ಲ. DJ ದಯಮಾಡಿ, ಇಲ್ಲಿ ಮದ್ದೂರಲ್ಲಿ ಗಲಾಟೆ ಆಗಿರೋದೇ DJಯಿಂದ ಅಂತಲೂ ಗೊತ್ತಾಗಿದೆ. ಒಂದು DJಯಿಂದ, ಇನ್ನೊಂದು ಬೇರೆ ಊರಿನ ಜನ ಅಲ್ಲಿ ಬಂದದ್ರಿಂದ, ಎರಡು ಕಾರಣಗಳು ಅಲ್ಲಿಗೆ ನಾವು ಪಾಯಿಂಟ್ ಔಟ್ ಮಾಡ್ಬೋದು. ಸೊ ದಯಮಾಡಿ DJ ಬೇಡಿ. ನೀವು ಎಷ್ಟು ಕಲಾ ತಂಡಗಳನ್ನು ಕರೆಸ್ತೀರಿ, ವಾದ್ಯ, ತಮಟೆ, ಇದು ಏನು ಕೇರಳದಿಂದ ಏನು ನಾದಸ್ವರ ಮತ್ತೊಂದು ತರಿಸ್ತೀರಿ, ಅವೆಲ್ಲವನ್ನು ಮಾಡಿ. ಅದಕ್ಕೆ ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ. DJ ಮಾತ್ರ ಇಲ್ಲ. ಸೊ ಅದು ಹೈಕೋರ್ಟಲ್ಲಿ ಕೂಡ ಈಗ ಏನು ಕಂಡೀಷನ್ ಇದೆ. ಅದು ವಿಡಿಯೋ ಮಾಡಿ ಎಲ್ಲ ಮಾಡಿ ಹೈಕೋರ್ಟ್ಗೆ ಯಾರಾದರೂ ಅಪ್ಲಿಕೇಶನ್ ಹಾಕ್ತರು ಅಂತ ಹೇಳಿದ್ರೆ ಅದಕ್ಕೆ ತೊಂದರೆಗಳಾಗ್ತವೆ. ಸೊ ಅದಕ್ಕೆ ಬದಲು ನಾವು ಅದನ್ನು ಕೇಸ್ ಹಾಕಬೇಕಾಗತ್ತೆ. ಪೊಲೀಸರ ಮೇಲೆ ಬರೋಕ್ಕಿಂತ ಮುಂಚೆ ಅಂಥ ವಾಹನಗಳು ಅಂಥ DJಗಳ ಮೇಲೆ ನಾವು ಕೇಸ್ ಹಾಕಬೇಕಾಗತ್ತೆ. ಈಗ ಮದ್ದೂರಲ್ಲಿ ಕೇಸ್ ಹಾಕಿದ್ದಾರೆ, ನಿಮ್ಗೆ ಗೊತ್ತಾಗಿರಬೇಕು, ಇಷ್ಟೊತ್ತಿಗಾಗಲೇ ಗೊತ್ತಾಗಿರಬೇಕು. ಏನು ತೊಂದರೆ ಆಯಿತು, ಅರೆಸ್ಟ್ ಮಾಡೋದು ಒಂದು ಕಡೆ ಆಯಿತು, ಯಾರು ಕಲ್ಲೆಸೆದ್ರು, ಯಾರು ಇದೆಸೆದ್ರು, ತೊಂದರೆ ಮಾಡಿದ್ರು ಅವ್ರದ್ದು ಕೇಸ್ ಹಾಕಿದ್ರು, DJ ಯಾರು ಕರೆದ್ರು ಅವ್ರನ್ನು ಕೇಸ್ ಮಾಡಿದ್ದಾರೆ. ಸೊ ಆದ್ದರಿಂದ ದಯಮಾಡಿ DJಗೆ ಅವಕಾಶ ಕೊಡಬೇಡಿ. ಬಾವುಟಗಳು ಮತ್ತು ಘೋಷಣೆಗಳು ಕೂಗ್ತಕ್ಕಂಥದ್ದು, ಆರಿಸ್ತಕ್ಕಂಥವಾಗ ಸ್ವಲ್ಪ ಜಾಗ್ರತೆಯಿಂದ ಮಾಡಿ ಘೋಷಣೆಗಳು ಯಾವುದೇ ಬೇರೆ ಒಂದು ಕೋಮಿಗೆ ನೋವಾಗದೇ ಇರೋ ರೀತಿಯಲ್ಲಿ ನೀವು ಎಲ್ಲರೂ ನಡ್ಕೋಬೇಕು ಅಂತೇಳಿ ಇದೆಲ್ಲ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವೆಲ್ಲರೂ ಇಲ್ಲಿ ಮುಖಂಡರುಗಳಿದ್ದೀರಿ, ಸಂಘಟಕರಿದ್ದೀರಿ, ಸಂಘಟನೆ ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮಗಳನ್ನು ತಾವು ಆಯೋಜನೆ ಮಾಡುವಾಗ ತಮ್ಮ ಕೆಳಗಡೆ ಇರ್ತಕ್ಕಂಥವ್ರಿಗೆ, ಅಂದರೆ ಕಾರ್ಯಕರ್ತರಿಗೆ ಅಥವಾ ತಮ್ಮ ಭಾಗವಹಿಸ್ತಕ್ಕಂಥ ವ್ಯಕ್ತಿಗಳಿಗೆ ತಾವು ಈ ವಿಚಾರಗಳನ್ನು ಮನದಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮ ಎಲ್ಲ ಮುಖಂಡರುಗಳನ್ನು ನಾವು ಇಲ್ಲಿ ವಿಶ್ವಾಸ 3 ಗಂಟೆಗೆ ಅಂತ ಹೇಳಿ ತಾವು ಇದು ಮಾಡಿದಿರಿ. ಸ್ವಲ್ಪ ಹಗಲೊತ್ತಿನಲ್ಲೇ ಮಾಡಿ ಕತ್ತಲಾಗಲಿಕ್ಕೆ. ಇಲ್ಲಿ ಮಸೀದಿ ಕತ್ತಲಾಗೋದಕ್ಕಿಂತ ಮುಂಚೆ ಮಸೀದಿ ಪಾಸ್ ಆಗ್ಬಿಟ್ಟಿದೆ.
ಪಾಸಾಗಿದೆ, ಪಾಸಾಗಿದೆ. ಲಾಸ್ಟ್ ಟೈಮು ಪಾಸಾಗಿದೆ.
ಇಲ್ಲ, ಪಾಸ್ ಆಗ್ಲಿಲ್ಲ, ಹೇಳಿದ ಕೂಡಲೇ.
ಹನುಮಾನ್ ಜಯಂತಿ ಆಗಿಲ್ಲ, ಗಣಪತಿ ಪಾಸ್ ಆಗಿದೆ. ಗಣಪತಿ 8 ಗಂಟೆಗೆಲ್ಲ ಗಣಪತಿ ವಿಸರ್ಜನೆ ಆಗಿದೆ.
ಈಗ ಮದ್ದೂರಿನಲ್ಲಿ ಗಣಪತಿ ಗಲಾಟೆ ಆದ ನಂತರ, ಫಸ್ಟ್ ಡೇ ಗಲಾಟೆ ಆದಮೇಲೆ ನೆಕ್ಸ್ಟ್ ಸಾಮೂಹಿಕ ಗಣಪತಿ ಸಂಜೆ 6 ಗಂಟೆಗೆಲ್ಲ ವಿಸರ್ಜನಾ ಸ್ಥಳಕ್ಕೆ ರೀಚ್ ಆಗಿದ್ವು ಅಂತ ಕೇಳ್ಪಟ್ಟೆ ನಾನು. ಎಲ್ಲ 10 ಗಂಟೆಯಿಂದ ಸಂಜೆ 6 ಗಂಟೆ ಒಳಗೆ, 10, 10:30ಗೆ ಶುರು ಮಾಡಿದ್ರು. 10:30 ಇಲ್ಲ, ಬಟ್ ಭಾಷಣ ಎಲ್ಲ ಮಾಡಿ ಶುರು ಆಗೋಷ್ಟೊತ್ತಿಗೆ 12:30ನೋ 1 ಗಂಟೆನೋ ಆಯಿತು. ಬಟ್ ಎಲ್ಲ ಮೆರವಣಿಗೆಗಳು ಸಂಜೆ 6ರಿಂದ 6:30 ಒಳಗಡೆ ವಿಸರ್ಜನಾ ಸ್ಥಳ ತಲುಪಿದ್ವು ಅಂತ. ಸೊ ಆ ರೀತಿ ಮಾಡಿ. ಹಗಲೊತ್ತಲ್ಲಿ ಏನಾಗುತ್ತೆ ಅಂದರೆ, ಮಿಸ್ಚೀಫ್ ಮಾಂಗರ್ಸ್ ಯಾರು ಇರ್ತಾರೆ, ನಮಗೆ ಕಣ್ಣು ಕಾಣಿಸ್ತಾರೆ. ಎಲ್ಲೋ ನಿಂತ್ಕೊಂಡು ಕಲ್ಲೆಸೆಯೋದು, ಎಲ್ಲೋ ನಿಂತ್ಕೊಂಡು ಚಪ್ಪಲಿ ಎಸೆಯೋದು, ಅವರು ನಮಗೆ ಕಣ್ಣು ಕಾಣಿಸ್ತಾರೆ. ಕತ್ಲಾದ್ಮೇಲೆ ಅದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಸೊ ಆ ರೀತಿಯಾದಂಥ ಘಟನೆ ಮದ್ದೂರಿನಲ್ಲಿ ಆದಂಥ ಘಟನೆ ನಮ್ಮ ಶಾಂತಿ ಪ್ರಿಯವಾದಂಥ ನಮ್ಮ
ಹೊರ ಜಿಲ್ಲೆಗಳಿಂದ, ಹೊರ ಊರುಗಳಿಂದ ಮತ್ತು ತಾಲೂಕುಗಳಿಂದ ಯಾರಾದರೂ ನಿಮ್ಮ ಕಾರ್ಯಕರ್ತರು ಬರ್ತಾರೆ ಅಂದರೆ ಅಟ್ಲೀಸ್ಟ್ ಅವರು ಲೀಡರ್ಗಳದ್ದು ಸ್ವಲ್ಪ ಡೀಟೇಲ್ಸ್ ಆದರೂ ಕೊಡಿ. ಯಾಕೆಂದರೆ ನಮಗೆ ಯಾರು ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳ್ತಾರೆ. ಯಾಕೆಂದರೆ ಒಂದು ಇನ್ಸಿಡೆಂಟ್ ಆಗಿದೆ ಅಂತಾದಮೇಲೆ ಸ್ವಲ್ಪ ಇದೆಲ್ಲ ನಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ. ಹಂಗಾಗಿ ಸ್ವಲ್ಪ ಮಾಹಿತಿಯನ್ನು ಕೊಡಿ ನಮಗೆ. ಈಗ ಇವತ್ತು ವಿಸರ್ಜನೆ ದಿನ ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿಲ್ಲ.
ಯಾರಿಲ್ಲ.
ಯಾರಿಲ್ಲ, ಯಾವುದೇ ಲೀಡರ್ಸ್ ಇಲ್ಲ.
ಈ ಲೋಕಲ್ ಲೀಡರ್ಗಳು, ಸ್ವಾಮೀಜಿಗಳು.
ಮತ್ತೆ ಇನ್ನು ಸಾಹೇಬ್ರು ಹೇಳ್ದಂಗೆ ಈ ಅಗ್ನಿಶಾಮಕ ದಳದಿಂದ ಒಂದು ಪರ್ಮಿಷನ್ ತಗೋಬೇಕು. ಅಗ್ನಿಶಾಮಕ ದಳದ ಫೈರ್ ಟೆಂಡರ್.
ಅಲ್ಲಿ ಸಿಂಗಲ್ ವಿಂಡೋ ಮಾಡಿದ್ವಲ್ಲ.
ಅಲ್ಲ, ಅದಲ್ಲ, ಮೆರವಣಿಗೆಗೆ ಅಗ್ನಿಶಾಮಕದ ವಾಹನ ಬರಬೇಕಲ್ಲ.
ಪಟಾಕಿ ಎಲ್ಲ ಹೊಡೆಯಲ್ಲ.
ಅಲ್ಲಲ್ಲ, ಅದು ಈಗ ಹೊಸ ಸರ್ಕ್ಯುಲರ್ ಬಂದಿದೆ.
ಅದು ಕಂಪಲ್ಸರಿ ಇಲ್ಲ.
ಆ ಸರ್ಕ್ಯುಲರ್ ಬೇಸಿಸ್ ಮೇಲೆ
ಅಲ್ಲ, ಅವ್ರು ದುಡ್ಡು ಕಟ್ಟಿ ಅಂತಾರೆ ಸರ್.
ಎಲ್ಲ ನಮ್ಮ ಕೈಲೇ ಕಟ್ಟಿಸ್ತಾರೆ ಅವರು.
ಅಲ್ಲ, ಅದರಿಂದ
ಸ್ಟೇಡಿಯಂ ಘಟನೆ ಆದ ಮೇಲೆ ಸರ್ಕಾರದಿಂದ ಒಂದು ನಿಯಮಾವಳಿಗಳು ಬಂದಿದೆ, ಸರ್ಕ್ಯುಲರ್ ಬಂದಿದೆ. ಆ ಸರ್ಕ್ಯುಲರ್ ಅಲ್ಲಿ ಇವೆಲ್ಲ ಏನು ಅಂಶಗಳು ಇದಾವೆ ಅವೆಲ್ಲ ಇದಾವೆ.
ಅವ್ರು ನಾವು ಲೆಟರ್ ಕೊಟ್ಬಿಡ್ತೀವಿ ಬಿಡಿ.
ಸೊ ಇದು ವಾಲಂಟಿಯರ್ಸ್ಗಳಿಗೂ ನಿಮ್ದು ಏನು ತಂಡಗಳಿರುತ್ತೆ, ಕಲಾ ತಂಡಗಳಿರುತ್ತೆ, ಅಲ್ಲಿ ವಾಲಂಟಿಯರ್ಸ್ ಕಂಪಲ್ಸರಿ 2-3 ವಾಲಂಟಿಯರ್ ಇಂತಿಂಥ ತಂಡಗಳಿಗೆ ಇಂತಿಂಥವ್ರು ಇದ್ದಾರೆ ಅಂತ ಹೇಳಿ.
ಮತ್ತೆ ಈ ಬಂಟಿಂಗ್ಸ್ ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ಯಾವಾಗ ಕಟ್ತೀರ ಅನ್ನೋದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಿ ನಾನು ಪೊಲೀಸರು ಕಳಿಸ್ಕೊಡ್ತೀನಿ. ವಿತ್ ಪೊಲೀಸ್ ಪ್ರೊಟೆಕ್ಷನಲ್ಲೇ ಕಟ್ಟಬೇಕು, ಯಾಕೆಂದರೆ ನಿಮಗೆ ಟ್ರಾಫಿಕ್ ಕ್ಲಿಯರೆನ್ಸ್ ಆಗಲ್ಲ ಅದು ಇದು ಅಂತ. ಮತ್ತೆ ಸಾಧ್ಯ ಆದಷ್ಟು ನೈಟ್ ಟೈಮ್ ಅವಕಾಶ ಕೊಡಲ್ಲ, ಬೆಳಿಗ್ಗೆ ಹೊತ್ತೇ ಕಟ್ಟಿ.
ನಮಗೆ ಬೆಳಗ್ಗೆ ಹೊತ್ತು ಕಟ್ತೀವಿ, ಸಿಂಪಲ್ ಆಗಿ ಕಟ್ಟೋದು ನಾವು. ಹನುಮ ಜಯಂತಿ ಅಷ್ಟು ಜೋರಾಗಿ ಕಟ್ಟಲ್ಲ. ಮತ್ತೆ ಅವತ್ತು ಸ್ವಲ್ಪ ರೌಂಡ್ಸ್ ಒಂದು ಎರಡು ರೌಂಡ್ಸ್ ಇದ್ರೆ ಒಳ್ಳೆ ಸಾಹೇಬ್ರಿಗೆ ಹನುಮ ಜಯಂತಿ ಗೊತ್ತಿಲ್ಲ.
ಅದು ಅವತ್ತೊಂದ್ಸರಿ ಯಾರೋ ಮಿಸ್ಟೇಕ್ ಮಾಡಿದ್ರಲ್ಲ ನೋಡಿ, ಅವ್ನು ಯಾರೊಬ್ಬ ಮಿಸ್ಟೇಕ್ ಮಾಡಿದ್ರಲ್ಲ ಅವನು
ಒಂದ್ಸತಿ ಸ್ವಲ್ಪ ಸಮಸ್ಯೆ ಆಗಿದೆ.
ನೈಟಲ್ಲಿ ಒಬ್ಬ ಯಾಸಿನ್ ಅವನು ಯಾಸಿನ್ ಕರ್ಕೊಂಡು
ಅವನು ಯಾಸಿನ್. ಯಾಸಿನ್. ಅವನು ನೋಟಿಸ್ ಕೊಟ್ಬಿಡಿ ಅವನಿಗೆ ಫಸ್ಟ್.
ಅಲ್ಲಿ ಬಾವುಟ ಕಟ್ತಾ ಇದಾರೆ, ಬಾವುಟ ಇವ್ರು ಕಟ್ಕೊಂಡು ಹೋಗ್ತಾ ಇದಾರೆ, ಅವ್ನು ಕಿತ್ತು ಕಿತ್ತು ಅದೇನೋ ಮಾಡೋದು ಮಿಸ್ಟೇಕ್ ಮಾಡಿದ್ದ.
ಸಂಬಂಧಪಟ್ಟಂಗೆ ಅಂಡರ್ಟೇಕಿಂಗ್ ಕೊಡಬೇಕು, ಕನಿಷ್ಠ 10 ಜನ ಅಂತ. ಈಗ ಬೆಂಗಳೂರದು ಚಿನ್ನಸ್ವಾಮಿ ಸ್ಟೇಡಿಯಂ ಇದಾದ್ಮೇಲೆ ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡೋರು ಅದು ಸರ್ಕಾರದ್ದೇ ಇದ್ರೂ ಕನಿಷ್ಠ ಪಕ್ಷ 10 ಜನ ವಾಲಂಟಿಯರ್ಸ್ ಅಂತೇಳಿ ಅವ್ರನ್ನ ಗುರುತು ಮಾಡಿ ಅವರಿಂದ ಅಂಡರ್ಟೇಕಿಂಗ್ ತಗೋಬೇಕಾದಂತಹ ವ್ಯವಸ್ಥೆ ಇದೆ. ಹಂಗಾಗಿ ಅದನ್ನು ಅಂಡರ್ಟೇಕಿಂಗ್ ಕೊಡಿ. ಇನ್ನು ಅದು ಬಿಟ್ಟರೆ ಸಾಹೇಬ್ರು ಹೇಳ್ದಂಗೆ ಈ ಕಾರ್ಯಕ್ರಮದಲ್ಲಿ ನಮಗೆ ಸಾಧ್ಯ ಆದಷ್ಟು ಈ ಮತೀಯ ಸೂಕ್ಷ್ಮ ಇರ್ತಕ್ಕಂತಹ ಪ್ರದೇಶಗಳನ್ನು ಸಾಧ್ಯ ಆದಷ್ಟು ಬೆಳಗಿನ ಅಂದರೆ ಬೆಳಕಲ್ಲಿ ಪಾಸ್ ಮಾಡಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಸ್ವಲ್ಪ ಕೋಆಪರೇಟ್ ಮಾಡಿ. ನಿಮ್ಮ ಕಡೆಯಿಂದ ಏನಾದರೂ ಈ ಕಾರ್ಯಕ್ರಮದ ವಿಚಾರವಾಗಿ ಏನಾದರೂ ಹೇಳೋದಿದ್ರೆ.
ಶುಭಾಶಯಗಳು ಸರ್ಕಾರಕ್ಕೂ ನನ್ನ ಅಣ್ತಮ್ಮದಿರಿಗೂ ಶುಭಾಶಯ. ಇದಲ್ಲದೆ ತಮ್ಮ ಪರವಾಗಿ ಮೀಲಾದ್ ಹಬ್ಬ ಗಣಪತಿ ಎಲ್ಲ ವಿಸರ್ಜನೆ ಆದಮೇಲೆ ಅಂತಕ್ಕಂಥದ್ದು ತಮ್ಮ ಮನಸ್ಸಲ್ಲಿ ಸ್ವಲ್ಪ ಕೊರತು, ಅದನ್ನು ತಾವು ನನ್ನ ಎದುರಿಗೆ ಸಭೆಯ ಎದುರಿಗೆ ಹೇಳಿದ್ರು. 16ಕ್ಕೆ ಮಹಾಸಭಾ ಗಣಪತಿ ಯಾವಾಗ ನನ್ನ ತಮ್ಮಂದಿರು ಬಿಡ್ತಾರೋ, ಇವ್ರು ಯಾವತ್ತು ನಂಜನಗೂಡಲ್ಲಿ ಎಲ್ಲ ಗಣಪತಿ ಆದ ಅನಂತರ ಬಿಡ್ತಾರೆ. ಅದು 14ನೇ 16ನೇ ತಾರೀಕು ದೇವರ ಕೃಪಾ ಕಟಾಕ್ಷತೆಯಿಂದ ಬಹಳ ಸುಲಲಿತವಾಗಿ ಆ ಕಾರ್ಯ ಆಯ್ತದೆ. ಪರ್ಮಿಷನ್ ಕೊಡ್ಬೋದು, ನೀವು ನಾಳೆನೇ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಯಾಕಂದರೆ ಖಾದರ್ ಸಾಹೇಬರು SP office ಆಗಿರ್ಬೋದು, DSP office ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ ಆಗಿರ್ಬೋದು, ಗಣಪತಿ ಮುಗಿದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ದದು ಸತ್ಯ. ಅದರಿಂದ ಈ ವಿವರಕ್ಕೆ ನಿಮಗೆ ನಿಮ್ಮ ಕಡೆಯಿಂದ ಬಂದಂಥ ಉತ್ತರಕ್ಕೆ ನಾನು ಇದು ಮಾಡಿದ್ದೀನಿ. 27 ಬಿಟ್ಟು ಮೊದಲ ವಾರ ಕೊಟ್ಟರು ಸರಿ, ಇಲ್ಲ ಎಲ್ಲ ನಮ್ಮ ನಂಜನಗೂಡು ಗಣಪತಿ ಮುಗ್ದು ಹೋಗಿ ನಿಮಗೇನು ತೊಂದರೆಗಳು ಕಾಣದೆ ಹೋದರೆ 27ಕ್ಕೆ ತಾವು ಪರ್ಮಿಷನ್ ಕೊಡಿ. ಅದರಲ್ಲಿ ಮೆರವಣಿಗೆ ಇರೋದಿಲ್ಲ, ಸ್ಟೇಜ್ ಕಾರ್ಯಕ್ರಮ, ಊಟದ ಕಾರ್ಯಕ್ರಮ ಎರಡೇ ಇರ್ತಕ್ಕಂಥ ಅಪ್ಲಿಕೇಶನು ನಿಮಗೆ ಬಂದಿದೆ. ಇದಲ್ಲದೆ ಮಾಮೂಲಾಗಿ ನಮ್ಮ ಏನು ಗಣಪತಿ ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ, ಯಾವಾಗಲೂ
ಇವ್ರು ನಿಲ್ತಿದ್ರು ಅಂತ ತೆಗಿಬೇಡ.
ಯಾವಾಗಲೂ ನಮ್ಮ ತಮ್ಮಂದಿರು ಗಣಪತಿ ವಿಸರ್ಜನೆ ನಂಜನಗೂಡಾಗಿರಲಿ, ಮೀಲಾದ್ ಹಬ್ಬ ಆಗಿರಲಿ, ಯಾರೂ ಸರ್ಕಾರದ ಕಾನೂನು, ಪೊಲೀಸಿನ ಕಾನೂನಿನ ಚೌಕಟ್ಟು ಬಿಟ್ಟು.
ದಯವಿಟ್ಟು ಇಬ್ಬರು ಕೇಳ್ತಾರೆ, ಇವತ್ತೊತ್ತಿಗೆ ಯಾಕೆ ಕೇಳ್ತಾರೆ ಈದ್ ಮಿಲಾದು, ಇನ್ನೊಬ್ಬ ಡೇಟ್ ಇಟ್ಕೊಂಡು ಇನ್ನೊಂದು ಸಲ ಮಾಡ್ತೀರ ಅಂತ ಕೇಳ್ತಾರೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಒಬ್ಬರಿಗಾದ್ರೂ ಮಾಡೋಕ್ಕೆ ಅವಕಾಶ.
ಮೀಟಿಂಗು ಮಾಡಿದ್ದಾರೆ. ನಾ ಹೇಳೋದೇನಪ್ಪ ಅಂತಂದರೆ, ನಮ್ಮೆಲ್ಲ ನಾಯಕರು ಇದ್ದಾರೆ ಇಲ್ಲಿ ಮುಸ್ಲಿಮ್ಸವರು, ಅವರೆಲ್ಲ ನಮಗೆಲ್ಲ ಯುವಕರಿಗೆ ಹೇಳೋದಿಷ್ಟೇ, ಎಲ್ಲ ಶಾಂತಿ ಕಾಪಾಡಿ, ಏನಿದ್ರು ಅಹಿತಕರ ಘಟನೆಗೆ ಹೋಗಬೇಡಿ, ಇದೆಲ್ಲ ಖಂಡಿಸ್ತೀವಿ ಅಂತ ಅವರೇ ಹೇಳೋದವರು. ಎಲ್ಲ ನಮಗೆಲ್ಲ ಬುದ್ಧಿವಾದ ಹೇಳ್ತಾರೆ. ಸರ್, ನೀವೆಷ್ಟು ಇದು ಮಾಡ್ತೀರಾ, ಇನ್ಸ್ಟ್ರಕ್ಷನ್ಸ್ ಕೊಡ್ತೀರಾ, ಗೈಡ್ಲೈನ್ಸ್ ಕೊಡ್ತೀರಾ, ಅಷ್ಟೇ ಅವರೂ ನಮಗೆ ಸಜೆಷನ್ಸು ಗೈಡ್ಲೈನ್ಸ್ ಎಲ್ಲ ಕೊಡ್ತಾನೆ ಇರ್ತಾರೆ ಸರ್. ಯಾರೋ ಒಬ್ಬರು ಇಬ್ಬರು ನೀವು ಈಗಾಗಲೇ ಹೇಳ್ದಂಗೆ ಹೊರಗಡೆಯವರು ಬರ್ತಾರೆ ಅಂತ ಹೇಳ್ತೀರಾ. ಈ ಥರ ಸ್ವಲ್ಪ ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಮಾಡ್ಕೊಂಡ್ರೆ ನೀವು ಯಾವುದೇ ರೀತಿ ಈ ಥರ ಆಗಲ್ಲ ಅಂತ ಅನ್ನೋದು ನಾ ಹೇಳೋ ಮಾತು.
ಈ 3 ವರ್ಷದಿಂದ ಪ್ರಾಬ್ಲಮ್ ಆಗಿ
ಏನಾಗ್ತಾರೆ?
ಈ ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ಲ, ತುಂಬ ಕೆಳಗೆ ಹಾಕ್ಬಿಟ್ರೆ ಏನಾಯ್ತಾರೆ ಸರ್, ವೆಹಿಕಲ್ ಹೋಗಲ್ಲ ಸರ್ ಯಾವುದೂ. ಅದೊಂದು ವ್ಯವಸ್ಥೆ ಮಾಡ್ಬೇಕು ಸರ್.
ಯಾರು
ಹಾಂ, ಅಲ್ಲಿ ಆಯೋಜಕರು ಸರ್ ಏನೋ ಈ ಸಲ 2 ವರ್ಷದಿಂದ ಚೆನ್ನಾಗಿ ಮಾಡಿದ್ದಾರೆ.
ಇನ್ನೂ ಅವ್ರು ಪರ್ಮಿಷನ್ ಕೇಳಿಲ್ಲ.
ಹಾಂ, ಮಾಡಿದ್ರೆ ಎಲ್ಲೇ ಆದರೂ ಸರ್, ಸಾರ್ವಜನಿಕರಿಗೆ ಯಾವುದು ತೊಂದರೆ ಆಗ್ಬಾರ್ದು ಸರ್.
ಅದು ಕೇಳಿದಾಗ ನಾನು ಅವ್ರಿಗೆ.
ಆ ಥರ ಹಬ್ಬ ಮಾಡಿ ಸರ್, ನಮಗೇನು ತೊಂದರೆ ಇಲ್ಲ.
ಅದೇನೆ ಆ ರೀತಿಯಾದಂಥ ವಿಚಾರ ರೆಕ್ಟಿಫೈ.
ಸರಿ ಸರ್.